Hi, ಎಲ್ಲರಿಗೆ Simple Tricks S K YouTube ಚಾನಲ್ಗೆ ಸ್ವಾಗತ. ಬನ್ನಿ, ಇವತ್ತಿನ ಕ್ಲಾಸ್ನಲ್ಲಿ ನಾವು ಯಾವ ಕ್ವಶನ್ಸ್ನ ಡಿಸ್ಕಸ್ ಮಾಡ್ತಾ ಇದ್ದೀನಪ್ಪ ಅಂದರೆ, ಎಲ್ಲರೂ ಸರ ಇಂಗ್ಲೀಷ್ ಕ್ವಶನ್ಸ್ಗಳನ್ನ ಡಿಸ್ಕಸ್ ಮಾಡ್ರಿ ಮಾಡ್ರಿ ಅಂತ ಹೇಳತ್ತಿದ್ರಿ. ಒಂದಿಷ್ಟು ಪ್ರಮುಖ ಇಂಗ್ಲೀಷ್ ಕ್ವಶನ್ಸ್ಗಳನ್ನ ಏನು ಮಾಡ್ತೀನಪ್ಪ ಅಂದ್ರೆ, ಒಂದಿಷ್ಟು ಮಾಡಲ್ ಕ್ವಶನ್ಸ್ಗಳು ಇವಲ್ಲ. ಈ ಕ್ವಶನ್ಸ್ನ ಏನು ಮಾಡೋಣಪ್ಪ ಅಂದ್ರೆ, ನೇರ ಪ್ರಶ್ನೆ ನೇರವಾದ ಆನ್ಸರ್ಸ್ಗಳನ್ನು ಡಿಸ್ಕಸ್ ಮಾಡ್ಕೊತಾ ಬರ್ತಾ ಇರ್ತಾನೆ. ಈ ವಿಡಿಯೋನ ಏನಂತ ನೋಡ್ರಿ, ಕ್ವಶನ್ಸ್ಗಳು ನಿಮ್ಗೆ ಅರ್ಥ ಆಗ್ತವೆ. ಮತ್ತು ಏಳು ಗಂಟೆಗೆ ಮ್ಯಾಥ್ಸ್ ಅಥವಾ ಸೈನ್ಸ್ ಕ್ವಶನ್ಸ್ನ ಏನು ಮಾಡ್ತೀನಪ್ಪ ಅಂದ್ರೆ ಡಿಸ್ಕಸ್ ಮಾಡ್ಕೊತಾ ಬರ್ತಿರ್ತೇನೆ. ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ, short form of are not. ಇಲ್ಲಿ ಒಂದಿಷ್ಟು ಶಾರ್ಟ್ಕಟ್ ಕೀಸ್ಗಳನ್ನ ನಾವು ಬಳಸ್ತಿರ್ತಿರ್ತೀವಿ. ಹಾಂ, ವಾಟ್ ಆಗಲಿ, ಹ್ಞೂ ಆರ್ not ಆಗಲಿ, ಹ್ಞೂ we want, ಹೌದಾ? ಅದಿತಿ ಇಪ್ಪತ್ತೊಂದು ಡಿ ಯಾವುದು ರೈಟ್ ಆನ್ಸರ್ ಆಗ್ತದೆ ಹಾಕಿ ಹೇಳ್ರಿ. ಹ್ಞೂ ಗುಡ್ ಈವ್ನಿಂಗ್ ರೀ ಎಲ್ಲರಿಗೆ. ವನಜ, ಅದಿತಿಯ, ಅದಿತಿ ಇಪ್ಪತ್ತೊಂದು ಡಿ ಅರಂಟ್ ರೈಟ್ ಆನ್ಸರ್ ಅವರು. Short form of are not, are not ಅನ್ನ ನಾವು ಶಾರ್ಟ್ಕಟ್ ಒಳಗಡೆ ಯಾವ ಥರ ಬರಿತೀವಿ? A R E are N O T not, are not ಅನ್ನ ಶಾರ್ಟ್ಕಟ್ನಲ್ಲಿ ಏನು ಬರಿತೀವಪ್ಪ ಅಂದ್ರೆ, ಯಾರು ಆಪ್ಷನ್ಸ್ ಡಿ ಅಂತ ಯಾರು ಹಾಕಿದ್ರಿ? Aren't is the right answer ನೋಡಿ. ಇದು ಶಾರ್ಟ್ಕಟ್ ಶಾರ್ಟ್ ಫಾರ್ಮ್ನಲ್ಲಿ ಆರ್ not ಅನ್ನ ಆರಂಟ್ ಅಂತೇಳಿ ನಾವಿಲ್ಲಿ ಬರಿತೀವಿ. Yes, options D right answer. Next questions, fill in the blanks. I dash a letter from father, received, to, at, from. ಯಾವುದನ್ನ ಇಲ್ಲಿ ನಾವೇನು ಮಾಡಕಪ್ಪ ಅಂದ್ರೆ ಫಿಲ್ ಮಾಡಬೇಕು. Yes, my name is Ashwini. Okay, next questions answer ಮಾಡ್ರಿ. ಫಿಲ್ ಇನ್ the ಬ್ಲ್ಯಾಂಕ್ಸ್ನ ಇಲ್ಲಿ ಏನನ್ನ ನಾವು ಫಿಲ್ ಮಾಡಬೇಕು? I a letter from father ಅಂತ ಇದೆ. ರಿಸೀವ್ಡ್ ಹಾಕ್ಬೇಕು, ಟು ಹಾಕ್ಬೇಕು, ಅಟ್ ಹಾಕ್ಬೇಕು, ಫ್ರಮ್ ಹಾಕ್ಬೇಕು. I answer ಮಾಡ್ರಿ. ನೇತ್ರಾವತಿ ಇಪ್ಪತ್ತೆರಡು ಎ. ಮತ್ತೆ ಆನ್ಸರ್ಸ್ಗಳು ಬರಲಿ. ಶಿಲ್ಪಲತಾ ಇಪ್ಪತ್ತೆರಡು ಎ. ನೆಕ್ಸ್ಟ್ ನೋಡಿ, ಇಲ್ಲಿ ನೀವೆಲ್ಲಾನು ಫಿಲ್ ಮಾಡಿ ನೋಡಬೇಕು. ಇಂಗ್ಲೀಷ್ ಬರಬೇಕಂತೇನಿಲ್ಲ, ಸುಮ್ಮನೆ I received a letter from father. ಹೌದು, ನಾನು ನಮ್ಮ ತಂದೆಯಿಂದ ಏನು ಮಾಡಿದೆಪ್ಪ ಅಂದ್ರೆ ಒಂದು ಲೆಟರ್ನ ತೆಗೆದುಕೊಂಡೆ. ರಿಸೀವ್ಡ್ ಹಾಕ್ಬೇಕಿಲ್ಲಿ. ಹೀಗಾಗಿ ಇಪ್ಪತ್ತೆರಡನೇ ಕ್ವಶನ್ಸ್ಗೆ ಏನಪ್ಪ ಅಂದ್ರೆ ರೈಟ್ ಆನ್ಸರ್ ರಿಸೀವ್ಡ್ ಅಂತ ಯಾರನ್ನ ಹಾಕ್ತಿದ್ರಿ, ಇದು ರೈಟ್ ಆನ್ಸರ್ ಆಗ್ತದೆ. Options A is the right answer. ಹಾಂ, Next questions, arrange in alphabet. Alphabet ಏನಪ್ಪಾ ಅಂದ್ರೆ ಇಲ್ಲಿ ಒಂದು ಸ್ವಲ್ಪ ಅಕ್ಷರಗಳು ಏನಾಗಿದಪ್ಪ ಅಂದ್ರೆ ಏನಾಗಿದಪ್ಪ ಅಂದ್ರೆ ಮಿಸ್ ಆಗಿದಾವೆ. ಆರ್ಡರ್ ಒಳಗಡೆ ಎ ಬಿ ಸಿ ಡಿ ಒಳಗಡೆ ಅಲ್ಫಾಬೆಟಿಕ್ ಆರ್ಡರ್ ಒಳಗಡೆ ಏನ್ ಮಾಡಬೇಕಪ್ಪ ಅಂದ್ರೆ ಇದನ್ನ ನಾವು ಬಿಡಿಸ್ಬೇಕಾಗ್ತದೆ. ಹಾಗಾದ್ರೆ ಡಿಯರ್, ಡಾಂಕಿ, ಡೆಡ್, ಡೀಪ್ ಅಂತಿದೆ. ಹಾಗಾದ್ರೆ A B C D order ಒಳಗಡೆ ಯಾವ ಪದ ಅಂದ್ರೆ ನೀವು ಇದನ್ನ ಏನಪ್ಪಾ ಅಂದ್ರೆ ಇದನ್ನ ನೋಡ್ತಿರ್ತಾರೆ, ಡಿಕ್ಷನರಿ ಅಂತ ನೋಡ್ತಿರ್ತಾರೆ. ಡಿಕ್ಷನರಿ ಒಳಗಡೆ ಮೊಟ್ಟ ಮೊದಲ ಪದ ಯಾವುದು ಬರ್ತೈತಿ ಇದ್ರ ಒಳಗಡೆ ಆಯ್ಕೆ ಮಾಡ್ರಿ ನೋಡೋಣ ಯಾವುದು ಬರ್ತದೆ. ಫಸ್ಟ್ಗೆ ಯಾವ್ದು ಬರ್ಬೇಕು ಇಲ್ಲಿ? ಡಿ ಎ ಆರ್ ಡಿಯರ್ ಅಂತಿದೆ, ನೆಕ್ಸ್ಟ್ ಡಾಂಕಿ ಇದೆ, ಡೆಡ್ ಇದೆ. ಎಲ್ಲ ಕಡೆ ಡಿ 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 ಇರುವುದರಿಂದ ನೆಕ್ಸ್ಟ್ ಅಕ್ಷರನ ಚೆಕ್ ಮಾಡ್ರಿ. ನೆಕ್ಸ್ಟ್ ಅಕ್ಷರ ಇ ಇದೆ, ಎ ಬಿ ಸಿ ಡಿ ಒಳಗಡೆ ಇ ಬರ್ತದೆ, ಇಲ್ಲಿ ಓ ಇದೆ, ಹೀಗಾಗಿ ಇದು ಫಸ್ಟ್ ಬರಂಗಿಲ್ಲ. ನೆಕ್ಸ್ಟ್ ಇಲ್ಲಿ ಇದೆ, ಇಲ್ಲಿ ಇದೆ. ಓಕೆ, ಮೂರನೇ ಅಕ್ಷರನ ಚೆಕ್ ಮಾಡಿ. ಮೂರನೇ ಅಕ್ಷರ ಇಲ್ಲಿ ಎ ಐತಿ, ಹಾಗಾದ್ರೆ ಇಲ್ಲಿ ಎ ಐತಿ, ಇಲ್ಲಿ ಇ ಐತಿ, ಹಾಗಾದ್ರೆ ಇದು ಬರಂಗಿಲ್ಲ. ಫಸ್ಟ್ಗೆ ಯಾವ್ದು ಅಕ್ಷರ ಬರುತ್ತದಪ್ಪ ಅಂದ್ರೆ ಇಲ್ಲಿ ನೆಕ್ಸ್ಟ್ ಎ ಇದೆ, ಹಾಗಾದ್ರೆ ಡಿ ಎ ಡಿ. ಫಸ್ಟ್ಗೆ ಮೂರು, ಫಸ್ಟ್ಗೆ ಏನ್ ಬರ್ಬೇಕಪ್ಪ ಅಂದ್ರೆ ಮೂರು ಇರುವಂತ ಆಪ್ಷನ್ಸ್ ಫಸ್ಟ್ ಬರ್ಬೇಕು. ಒಂದು, ಇದು ಒಂದನೇ ಅಕ್ಷರ, ಒಂದನೇ ಶಬ್ದ ಇದು, ಇದು ಎರಡನೇ ಶಬ್ದ, ಇದು ಮೂರನೇ ಶಬ್ದ, ಇದು ನಾಲ್ಕನೇ ಶಬ್ದ. ಹಾಗಾದ್ರೆ ಫಸ್ಟ್ನೇ ಅಕ್ಷರ ಯಾವ್ದು ಬರ್ಬೇಕು? ಆನ್ಸರ್ ಅಷ್ಟೋ ಮಂದಿ ಆನ್ಸರ್ ತಪ್ಪಾಕ. ಇಪ್ಪತ್ಮೂರು ಡಿ ಅದಿತಿ, ಹಾ ಇಪ್ಪತ್ಮೂರು ಡಿ. ಫಸ್ಟ್ನೇದು ಅಕ್ಷರ ಯಾವ್ದು ಬರ್ಬೇಕಪ್ಪ ಅಂದ್ರೆ ಮೂರು ಬರ್ಬೇಕು. ಮೂರು ಇರುವಂತ ಆಪ್ಷನ್ಸ್ ಎಲ್ಲದಪ್ಪ ಅಂದ್ರೆ ಆಪ್ಷನ್ಸ್ ಡಿ ದಾಗ ಮಾತ್ರ ಇದೆ. ಹೀಗಾಗಿ ಡಿ ಯಾರ್ಯಾರು ಹಾಕಿದ್ರೆ ಡಿ ರೈಟ್ ಆನ್ಸರ್. ಅಲ್ಫಾಬೆಟಿಕ್ ಆರ್ಡರ್ ಒಳಗಡೆ ಫಸ್ಟ್ಗೆ ಡೆಡ್ ಬರ್ಬೇಕು, ಅದು ಆದ ನಂತರ ಡಿಯರ್ ಬರ್ಬೇಕು. ಮೂರು ಮತ್ತು ಒಂದಿರುವಂತ ಆಪ್ಷನ್ಸ್ ಇದೆ, ಹೀಗಾಗಿ ಇದು ಇತ್ತಪ್ಪ ಅಂದ್ರೆ ಇದೇ ರೈಟ್ ಆನ್ಸರ್ ಆಗ್ತದೆ. Options D is the right answer. ಅರ್ಥ ಆಯ್ತು ಅಂದ್ಕೊಂಡು ಕ್ವಶನ್ಸ್ನ ಇದು, ಹೌದಾ? Next questions, write the plural form of the forest. ಬಹುವಚನ ಏನು? ಫಾರೆಸ್ಟ್ದು ಬಹುವಚನ ಏನು? ಫಾರೆಸ್ಟರ್ಸ್ ಅಂತ ಇದೆ, ಫಾರೆಸ್ಟ್ ಸ್ಟೇಟ್ಸ್ ಅಂತಿದೆ, ಫಾರೆಸ್ಟ್ಸ್ ಅಂತಿದೆ. ಹ್ಮ್ ಏನಪ್ಪ ಅಂದ್ರೆ ಇಲ್ಲಿ ಅಕ್ಷರಸ್ಗಳು ಏನೇನೋ ಏನ್ ಮಾಡಿರ್ತಾನಪ್ಪ ಅಂದ್ರೆ ಮಿಸ್ ಮ್ಯಾಚ್ ಕೊಟ್ಟಿರ್ತಾನೆ. ಇದ್ರ ಒಳಗಡೆ ಪ್ಲೂರಲ್ ಫಾರ್ಮ್ ಆಫ್ ಫಾರೆಸ್ಟ್ ಸರಿಯಾದ ವರ್ಡ್ ಯಾವುದು? ಇಲ್ಲಿ ಎಸ್ ಇಲ್ಲಿ ಬಂದಿರೋದ್ರಿಂದ ಆಪ್ಷನ್ಸ್ ಸಿ ಏನಾಗ್ತದಪ್ಪ ಅಂದ್ರೆ ತಪ್ಪಾಗ್ತದೆ. ಇಪ್ಪತ್ನಾಲ್ಕು ರೈಟ್ ಆನ್ಸರ್ ಅನ್ನ ಯಾವ್ದನ್ನ ಚೂಸ್ ಮಾಡ್ತಾರೆ? ಫಾರೆಸ್ಟ್ಸ್ ಅಂದ್ರೆ option F O R E S T forest. ಹಾಗಾದ್ರೆ ಎಸ್ ಪ್ರತ್ಯಯನ ಇಲ್ಲಿ ಹಚ್ಚಬೇಕಾಗ್ತದೆ. ಹಿಂಗಾಗಿ ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿಯಾದ ಉತ್ತರ ಆಗ್ತದೆ, ಫಾರೆಸ್ಟ್ಸ್. ಹೌದಾ? Okay, D right answer. Next, write the opposite form of dull. ಡಲ್ದು ವಿರುದ್ಧಾರ್ಥಕ ಪದ ಯಾವುದು? What is the opposite of the dull? Again twenty five questions ಕಾ ರೈಟ್ ಆನ್ಸರ್ ಯಾವುದು?
Twenty five ಕ್ವಶನ್ಸ್ಗೆ right answer. Twenty fifth answer A. Dull opposite ಏನಪ್ಪ ಅಂದ್ರೆ ಡಾರ್ಕಾ. Twenty fifth Sharanu Kadiva twenty five D, Aditi K twenty five D. Hmm twenty fifth answer sir Iron B. Dull bright ಅಲ್ಲ. ಹ್ಮ್ ಡಲ್ ಈ ಸದ್ ಅಂತಿರ್ತಾರೆ ಗೊತ್ತೈತಿ, ಏನ್ ಡಲ್ ಅದೀವು ಅಂತೇಳಿ. ಇನ್ನೊಬ್ಬ ವಿದ್ಯಾರ್ಥಿ ಹೇಳ್ತಿರ್ತಾರ ಏನ್ ಶಾರ್ಪ್ ಅದೀವು ನೀ ಅಂತ ಹೇಳ್ತಿರ್ತಾರೆ ಗೊತ್ತೈತಿ. ಡಲ್ ಅಪೋಸಿಟ್ ವರ್ಡ್ ಏನಪ್ಪಾ ಅಂದ್ರೆ ಶಾರ್ಪ್. ಹೀಗಾಗಿ ರೈಟ್ ರೈಟ್ ಆನ್ಸರ್ ಏನಪ್ಪಾ ಅಂದ್ರೆ options D right answer. Light dark ಹಾಕ್ಬೇಕು ನೀವು, ಬಟ್ ಅಲ್ಲಿ ಕೇಳಿದ್ರೆ ಡಲ್ ಕೇಳಿದ್ದಾರೆ. ಹ್ಮ್ ವೈಟ್ ಬ್ಲ್ಯಾಕ್ನ ಹಾಕ್ತೀರಿ. ಇಲ್ಲಿ ಇದಕ್ಕೆ ರೈಟ್ ಆನ್ಸರ್ ಏನಾಗ್ತದಪ್ಪ ಅಂದ್ರೆ options D is the right answer ಆಗ್ತದೆ, dull sharp. Next question, write the past tense form of the pray. Past tense, past tense, future tense and present tense. ಟೆನ್ಸಸ್ಗಳು ನಿಮ್ಗೆ ಒಂದು ಐಡಿಯಾ ಇತ್ತಪ್ಪ ಅಂದ್ರೆ ಪಾಸ್ಟ್ ಟೆನ್ಸ್ ಫಾರ್ಮ್ ಏನು ಅಂತ ಕ್ವಶನ್ಸ್ ಕೇಳ್ತಾನೆ. ರೈಟ್ ಆನ್ಸರ್ ಯಾವುದು? ಪ್ರೇಯರ್ಡ್. ಅಲ್ಲಿ ಸ್ಪೆಲ್ಲಿಂಗ್ ನೋಡ್ರಿ, ಎಲ್ಲವೂ ಏನಪ್ಪಾ ಅಂದ್ರೆ ಉಚ್ಚಾರಗಳು ಸೇಮ್ ಅನಿಸ್ತಿರ್ತವೆ, ಬಟ್ ಅಕ್ಷರಗಳು ಸ್ಪೆಲ್ಲಿಂಗ್ಗಳು ಏನಾಗಿರ್ತಪ್ಪ ಅಂದ್ರೆ ತಪ್ಪು ತಪ್ಪು ಇರ್ತವೆ. Write the past tense form. ಇಲ್ಲಿ ಟೀಚ್ಡ್ ಅಂತಿದೆ, ಇದು ಸಂಬಂಧ ಇಲ್ಲ. ಇದು ಹೆಲ್ಪ್ಡ್ ಅಂತಿದೆ, ಇದು ಸಂಬಂಧ ಇಲ್ಲ. ಹೀಗಾಗಿ right answer prayed. Prayed, prayer ಅಂತ ಕೇಳ್ತಿರ್ ಗೊತ್ತೈತಿ. Option C is the right answer ಆಗ್ತದೆ. Okay, change the gender of the uncle. ಇದರದ್ದು ಅಪೋಸಿಟ್ ಜೆಂಡರ್ನ ಹೇಳ್ರಿ, ವಿರುದ್ಧ ಲಿಂಗ. Change of the gender of uncle, ಅಂಕಲ್ನ opposite ಯಾರು? Opposite gender. Twenty seventh B. Okay, Poornima, Shilpalatha, okay, Rajesh Appanna ಇಪ್ಪತ್ತೇಳು ಬಿ, ಸಮಿತ್, ಹ್ಮ್ ಓಕೆ, ವಿಜಯಲಕ್ಷ್ಮಿ, ವರುಣ, ಎಲ್ಲರೂ ಬಿ ಅಂತ ಆನ್ಸರ್ ಹಾಕಿರ್ತೀರಿ. ಆಂಟಿ ಅಥವಾ ಆಂಟ್ ಅಂತ ಕೂಡ ಕರೀತಾರೆ. ಹೀಗಾಗಿ uncle opposite options B is the right answer. Next questions, fill in the missing blanks. ಇಲ್ಲಿ ಇಲ್ಲಿ ಮಿಸ್ ಆದಂತ ನಂಬರ್ಗಳನ್ನ ಬಾಕ್ಸ್ ನಲ್ಲಿ ತುಂಬಬೇಕು. ಎಫ್ ಓ ಇದೆ, ಇಲ್ಲಿ ಒಂದು ಮಿಸ್ ಆಗಿದೆ ಒಂದು ಪದ, ಇ ಎಸ್ ಇದೆ, ಲಾಸ್ಟ್ನೇ ಪದ ಇಲ್ಲಿದೆ. ಹಾಗಾದ್ರೆ ಯಾವ ವರ್ಡ್ಸ್ಗಳು ಮಿಸ್ ಆಗಿದ್ದಾವೆ ಇಲ್ಲಿ ಫಿಲ್ ಮಾಡ್ರಿ. ಇಪ್ಪತ್ತೆಂಟನೇ ಕ್ವಶನ್ಸು. ಈ ವರ್ಡ್ ಗೊತ್ತಿತ್ತಪ್ಪ ಅಂದ್ರೆ ನೀವು ಆನ್ಸರ್ನ ಹಾಕ್ಬಿಡ್ತೀರಿ. ಜಯಲಕ್ಷ್ಮಿ ಎಫ್ ಒನ್ ಇಪ್ಪತ್ತೆಂಟು ಎ ರೈಟ್ ಆನ್ಸರ. ಯಾಕಪ್ಪ ಅಂದ್ರೆ ಎಫ್ ಓ ಇಲ್ಲಿ ಬರ್ಬೇಕಾದಂತ ಶಬ್ದ ಯಾವ್ದಪ್ಪ ಅಂದ್ರೆ R E S T forest ಅಂತ ಕೇಳ್ತೀವಿ. ಹಾಗಾದ್ರೆ ಆರ್ ಟಿ ಬಿಟ್ಟು ಹೋಗಿದ್ದಾವೆ. ಆರ್ ಟಿ ಎಲ್ಲಿದ್ದಾವೆ ಇಲ್ಲಿ? ಆಪ್ಷನ್ ಸಿ ಇದಾಗಿದ್ದಾವೆ. ಎ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ.
ಇಪ್ಪತ್ತ ಎಂಟನೇ questions A is the right answer. Next, one word substitution. A place where sages live. ಒಂದೇ ವಾಕ್ ಒಂದು ವಾಕ್ಯದಲ್ಲಿ ಇದನ್ನ ನೀವೇನ್ ಮಾಡಕಪ್ಪ ಅಂದ್ರೆ ಒಂದೇ ವರ್ಡ್ದಲ್ಲಿ ಇದರ ಆನ್ಸರ್ನ ಹೇಳಬೇಕು. ಹಾಗಾದ್ರೆ a place where sages live, ಋಷಿಗಳು ಎಲ್ಲಿ ವಾಸಿಸುತ್ತಾರೆ? ಆಪ್ಷನ್ಸ್ ರೈಟ್ ಆನ್ಸರ್ ಹಾಕ್ರಿ. ಟ್ವೆಂಟಿ ನೈನ್ ಎ ಆಶ್ರಮ್. ನಿಮ್ ಪಾಠದ ಒಂದಿಷ್ಟು ಕ್ವಶನ್ಸ್ಗಳು ಬಂದವು, ನಿಮ್ಮ ಪಾಠದ ಕ್ವಶನ್ಸ್ಗಳಿಗೆ ನೀವೇ ಆನ್ಸರ್ಸ್ನ ಹಾಕ್ಬೇಕಿಲ್ಲಿ. ಯಾಕಪ್ಪ ಅಂದ್ರೆ ಐದನೇ ಇಂಗ್ಲೀಷ್ ಪಾಠ ಇದು ಎಲ್ಲಿ ನಾವು ಹೇಳಿಲ್ಲ. ಹೀಗಾಗಿ ಆಪ್ಷನ್ಸ್ ಎ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ ಇಪ್ಪತ್ತೊಂಬತ್ತು ಎ. ನೆಕ್ಸ್ಟ್ ಕ್ವಶನ್ಸ್ ಇದಾವೆ. Arrange the group of letters. ಇಲ್ಲಿ ಒಂದು ಸೆಂಟೆನ್ಸ್ ಕೊಟ್ಟಿದ್ದಾನೆ, ಅದ್ರ ಒಳಗಡೆ ಅಕ್ಷರಗಳನ್ನ ಏನ್ ಮಾಡಿದಾನಪ್ಪ ಅಂದ್ರೆ ಹಿಂದೆ ಮುಂದೆ ಮಾಡಿದಾನೆ. ಅವು ಅಕ್ಷರಗಳನ್ನ ಸರಿಯಾಗಿ ಜೋಡಿಸಿ ಸರಿಯಾದಂತ ವಾಕ್ಯನ ನಾವಿಲ್ಲಿ ಫೈಂಡ್ ಔಟ್ ನ ಮಾಡಬೇಕು. Arrange the group of letters. Lost, jungle, got, he, in the ಅಂತ ಕೊಟ್ಟಿದ್ದಾನೆ. ಯಾವುದು ಪರಿಪೂರ್ಣ ವಾಕ್ಯ ಆಗ್ತದೆ ಹುಡುಕ್ಬೇಕು. Lost he got in jungle ಇದೊಂದು ಪರಿಪೂರ್ಣತ ವಾಕ್ಯ ಅನ್ಸಲ್ಲ, ಹೌದಾ? He got lost in the jungle. Okay, he ಅನ್ನೋದು ಸರ್ವನಾಮ, ಫಸ್ಟ್ಗೆ ಅವನು ಬರ್ಬೇಕಿಲ್ಲಿ. ಇಲ್ಲಿ ನೋಡ್ರಿ, lost jungle he got in ಸಂಬಂಧ ಇಲ್ಲ ಇದು. ಹ್ಮ್ ಮೂವತ್ತನೇ ಕ್ವಶನ್ಸ್ ರೈಟ್ ಆನ್ಸರ್ ಯಾವ್ದು ಹಾಕ್ತೀರಿ? Aditi thirteenth B, Aryan, Ashwini Kadiwal answer ಹಾಕಿ ಬಿ. ಹ್ಮ್ ಗುರು ಕಾಂಬ್ಳೆ ಬಿ. ಹಾ ರೈಟ್. ಇಲ್ಲಿ ಗಾಟ್ ಅಂತ ಇದೆ, ಫಸ್ಟ್ಗೆ ಹಿ ಸರ್ವನಾಮಗಳು ಬರ್ಬೇಕೆ, ಹೀಗಾಗಿ he got lost in the jungle ಇದು ರೈಟ್ ಆನ್ಸರ್ ಆಗ್ತದೆ. Options B right answer. Okay, Harshavardhan join ಆದಪ್ಪ. Next questions, write the rhyming word of our smile. Rhyming words ಗಳನ್ನ ಹೇಳ್ಬೇಕಿಲ್ಲಿ. ಸ್ಮೈಲ್ದು ರೈಮಿಂಗ್ ವರ್ಡ್ ಯಾವ್ದಾಗ್ತದೆ? ಸ್ಮೈಲ್, ಟಿಲ್, ಇದು ಸ ಇದರ ಸಿಮಿಲರ್ ವರ್ಡ್ಸ್ ರೈಮಿಂಗ್ ಅನಿಸ್ತದೆ ನಮಗ. ಸ್ಮೈಲ್, ಟಿಲ್ ಎಲ್ಲ, ಮಿಲ್, ಹ್ಮ್ ಹ್ಮ್ ಕಿಲ್, ಟಿಲ್, ಕಿಲ್ ಇವೆಲ್ಲ ರೈಮಿಂಗ್ ವರ್ಡ್ಸ್ ಆಗ್ತವೆ. ಬಟ್ ಇದು ಸ್ಮೈಲ್ ರೈಮಿಂಗ್ ವರ್ಡ್ಸ್ ಯಾವ್ದಪ್ಪ ಅಂದ್ರ ಮೈಲ್. ಆಪ್ಷನ್ಸ್ ಇದಕ್ಕ ರೈಟ್ ಆನ್ಸರ್ ಯಾವ್ದಪ್ಪ ಅಂದ್ರೆ A is the right answer. Write the rhyming word of for smile, mile. The ಇಲ್ಲೊಂದು ವಾಲ್ಕ್ ಏನಪ್ಪ ಅಂದ್ರೆ ಗಡಿಯಾರ ಕೊಟ್ಟಿದ್ದಾನೆ. ಸ್ಟ್ರಕ್ ಟ್ವೆಲ್ ಅಂತ ಕೊಟ್ಟಿದ್ದಾನೆ. The correct statement for the above picture, ಏನೋ ಕಟ್ ಆಗಿದೆ ಅಂದ್ರೆ ಇದು ಪಿಕ್ಚರ್ ಲೈನ್ is.
ಹಾ, ಇಲ್ಲಿ ಸಮಯ ನಿರ್ಧಾರ ಮಾಡುವುದು ಎಲ್ಲಿ ಸ್ಟ್ರಕ್ ಆಗಿದೆ? The hand struck twelve, the hands struck twelve. Next, the clock struck struck twelve, the clock struck one and two, the clock strikes twelve ಅಂತ ಕ್ವಶನ್ಸ್ ಇದೆ. ಹೀಗಾಗಿ ಇಲ್ಲಿ ಕ್ಲಾಕ್ಸ್ ಅಂತಿದೆ, ಕ್ಲಾಕ್ಸ್ ಅನ್ನೋದಲ್ಲ, ಇದು ಬಹು ಚಂದ ಬರ್ಬಾರ್ದು, ಕ್ಲಾಕ್ ಅಷ್ಟೇ ಅದು. The clock struck one and twelve ಅಂತ ಹೇಳ್ತಾರೆ, ಒಂದು ಮತ್ತು ಎರಡರ ನಡುವೆ ಸ್ಟ್ರಕ್ ಆಗಿಲ್ಲ ಅದು, ಇದು ತಪ್ಪಿದೆ. The clock struck twelve, yes, ಹೀಗಾಗಿ ಇದನ್ನೇ ನಾವು ಗುರುತಿಸ್ಬೇಕಿಲ್ಲಿ. The hand struck twelve ಅಂತಿದೆ. ರೈಟ್ ಆನ್ಸರ್ ಯಾವ್ದಿದ್ರಾಗ? ಮೂವತ್ತೆರಡು, ತರ್ಟಿ ಟೂ ಆಪ್ಷನ್ಸ್ ಡಿಯಾ, ತರ್ಟಿ ಟೂ ಆಪ್ಷನ್ಸ್ ಬಿ ಆಗಲ್ಲ, ತರ್ಟಿ ಟು ಬಿ ವರುಣ. ನೋಡ್ರಿ, ಇದಕ್ಕೆ ರೈಟ್ ಆನ್ಸರ್ ಏನಾಗ್ತದಪ್ಪ ಅಂದ್ರೆ the clock struck twelve, options B right answer ಆಗ್ತದೆ. ಹನ್ನೆರಡರಲ್ಲಿ ಅದು ಏನಾಗಿದೆಪ್ಪ ಅಂದ್ರೆ ಸ್ಟ್ರಕ್ ಆಗಿದೆ. Next questions, pick out of the odd one out. ಇದ್ರ ಒಳಗಡೆ ಒಂದನ್ನ ತೆಗೆದೊಗಿಬೇಕು. ಯಾವುದನ್ನ ತೆಗೆದೊಗಿತೀರಿ? ಆಡ್ ಒನ್ನ ಕ್ಯಾನ್ಸಲ್ ಮಾಡ್ರಿ. Pick out of the odd one out. Sun, earth, moon and Mars. ಯಾವುದನ್ನ ತೆಗೆದೊಗಿತೀರಿ ಇದ್ರಾಗ? ಮೈಲಾರಿ ಸಿ. ಯಾಕ? Thirty three B, thirty three A. ಸಾಕಷ್ಟು ಜನಕ್ಕೆ ಕನ್ಫ್ಯೂಸ್ ಆಗ್ತದ. ಇದ್ರ ಒಳಗಡೆ ನಾವು ಯಾವ್ದನ್ನ ತೆಗೆದೊಗಿಬೇಕು? Eklavya competitive classes, Raman Keri and Budihal channel ಐತಲ್ಲ ಸರ್ ನಮ್ಮದು. ಇವು ನಾವೆಲ್ಲ ಇಂಗ್ಲೀಷ್ ಅದು ಮಾಡಲ್ಲ. ನಮ್ಮ subject maths, social science, science. Okay, English ಯಾರು ಸಿಗ್ಲಾರ, ನಾನೇ ಸುಮ್ಮನೆ ಹೇಳಕತ್ತೀನಿ ಆ ಕಡೆ, ಹೌದಾ? ಹಾ, ಯಾರ್ಯಾರು ಆನ್ಸರ್ ಯಾವ್ದು ಹಾಕ್ತಾ ಇದ್ರಿ? ಇದನ್ನ ಯಾವ್ದನ್ನ ತೆಗೆದೊಗಿದ್ರಿ ಸರ್? ಇಲ್ಲಿ ಕಾಂಪಿಟೇಷನ್ಸ್ ನ ಏನೇನ್ ಬಿದ್ದದಪ್ಪ ಅಂದ್ರೆ, ಯಾ ನೀವು ರೈಟ್ ಆನ್ಸರ್ನ ಅರ್ತ್ ಅಂತ ಹಾಕಾಗತ್ರಿ, ಸನ್ ಅಂತ ಹಾಕಾಗತ್ರಿ, ಮೂನ್ ಅಂತ ಹಾಕಾಗತ್ರಿ. ಇದನ್ನ ಎರಡು ಆಧಾರದ ಮೇಲೆ ನಾನು ಆನ್ಸರ್ನ ಸೂರ್ಯನನ್ನು ತೆಗೆದೊಗಿತೇನೆ. ಯಾಕೆ ಸೂರ್ಯನನ್ನು ತೆಗೆದು ಹೋಗ್ತೇನೆ? ಸನ್ is a star ಅಂತ ಕೇಳ್ತೀವಿ. Sun is a star. ಇವೆಲ್ಲ ಪ್ಲಾನೆಟ್. ಇದು earth planet, Mars planet sir, moon planet ಅಲ್ಲ, ಇದು ಉಪಗ್ರಹ ಅಂತ ಕೇಳ್ತೀವಿ, ಗೊತ್ತೈತಿ? ಕನ್ನಡದಲ್ಲಿ ಗ್ರಹ, ಅದ್ರ ಉಪಗ್ರಹಗಳು ಬರ್ತಾ ಬರ್ತವೆ. ಆ ರಿಲೇಟೆಡ್ ಒಳಗಡೆ ಇವು ಮೂರು ಒಂದಾದ್ರೆ, ಸಣ್ಣ ಇದು ಗ್ರಹನೂ ಅಲ್ಲ ಉಪಗ್ರಹನೂ ಅಲ್ಲ. ಹೀಗಾಗಿ ಇದು ಸನ್ ಅನ್ನೋದು ಒಂದು ನಕ್ಷತ್ರ, ಸ್ಟಾರ್ ಅಂತ ಕರಿತೀವಿ. ಹೀಗಾಗಿ ಇದನ್ನು ತೆಗೆದುತೆಗಿಬೇಕು. ಇಲ್ಲ ಅಂದ್ರೆ ಸರ್ ಇಲ್ಲೆಲ್ಲ ಇಲ್ಲೆಲ್ಲ ಜೀವಿಗಳಿರುವುದಂತ ಏಕೈಕ ಗ್ರಹ ಅಂದ್ರೆ ಆ ಭೂಮಿ.
ಇಲ್ಲಿ ಎಲ್ಲಿ ಜೀವಿಗಳಿಲ್ಲ ಅಂತೇಳಿ ಈ ಹಿಂಗ್ ತೆಗೆದು ನೀವು ಬಿ ಅಂತ ಆನ್ಸರ್ನ ಹಾಕ್ಬೋದು. ಇದಕ್ಕ ರೈಟ್ ಆನ್ಸರ್ನ ಏನ್ ಹಾಕ್ತಾರಪ್ಪ ಅಂದ್ರ ಸನ್ನನ್ನೇ ಹಾಕ್ತಾರೆ. ನೀವು ಇಲ್ಲಿ ಏನ್ ಮಾಡ್ರಪ್ಪ ಅಂದ್ರೆ ಸನ್ನ ರೈಟ್ ಆನ್ಸರ್ನ ಹಾಕ್ರಿ. Okay, next questions. He works in a dash ಅಂತ ಕ್ವಶನ್ಸ್ ಇದೆ. Fill in the blank with correct answer. He works in a company, company, company. ನೋಡ್ರಿ, ಅದು ವರ್ಡ್ಸ್ಗಳನ್ನೇ ಕರೆಕ್ಟ್ ಕಂಪನಿ ವರ್ಡ್ಸ್ ನಿಮ್ಗೆ ಗೊತ್ತಿತ್ತಪ್ಪ ಅಂದ್ರೆ ನೀವು ಆನ್ಸರ್ನ ಪರ್ಫೆಕ್ಟ್ ಆಗಿ ಹಾಕ್ತೀರಿ. ಆನ್ಸರ್ ಹಾಕ್ರಿ ಇದನ್ನ. He works in a thirty four B right answer company. Company words ನೋಡ್ರಿ. ಹಾ, ರೈಟ್ ಆನ್ಸರ್ ಏನಪ್ಪಾ ಅಂದ್ರೆ options B is the right answer. Company is the right answer. Next questions. I am very much afraid of the big dog. What is the mood of the speaker? I am very much afraid of the big dog. What is the mood of the speaker? ಆ ಮೂಡ್ ಆತಂದ ಸ್ಪೀಕರ್ ಮೂಡ್ ಯಾವ ತರ ಇದೆ? ಎಂಜಾಯಿಂಗ್ ಇದೆಯೋ, ಆಂಗರ್ ಇದೆಯೋ, ಸ್ಕೇರ್ಡ್ ಇದೆಯೋ, ಟೈರ್ಡ್ ಇದೆಯೋ, ಯಾವ ತರ ಇದೆ ಇದು? ತರ್ಟಿ ಫಿಫ್ತ್ ಆಂಗರ್ ಸಿಟ್ಟು ಬರ್ತದೋ ಅಥವಾ ಸ್ಕೇರ್ಡ್ ಆಗ್ತದೋ, ಹಾ ಟಯರ್ಡ್ ಆಗ್ತದೋ? ಇಲ್ಲಿ ಎಂಜಾಯ್, ಇಲ್ಲಿ ನೋಡ್ರಿ, ಬಿಗ್ ಡಾಗ್ ಬಂದಾಗ ನಮ್ಗ ಭಾರಿ ಖುಷಿ ಆಗ್ತದ, ಎಂಜಾಯ್ ಎಂಜಾಯ್ಮೆಂಟ್ ಮಾಡ್ತಾನೋ? ಇಲ್ಲ, ಇದು ಅಂತೂ ಬರಲ್ಲ. ಟಯರ್ಡ್ ಆಗಿರ್ತತೆ, ಇದು ಅಲ್ಲ. ನಮಗ ಏನಾಗ್ತದಪ್ಪ ಅಂತ ನೋಡಿದಾಗ ಅಲ್ಲಿ thirty five questions, what is the mood of the speaker? Thirty fifth questions scared ಅಂತ ಆನ್ಸರ್ ಹಾಕಾಗ್ತದೆ. ಇದು ಆಂಗರ್ ಆಗಲ್ಲ, ಸಿಟ್ಟು ಬರುವುದಿಲ್ವಾ ಆತನ ಮೂಡು? ನೋಡ್ರಿ, ಇದು ತರ್ಟಿ ಫಿಫ್ತ್ ಕ್ವಶನ್ಸ್ ರೈಟ್ ಆನ್ಸರ್ ನೋಡ್ರಿ. ಒಂದಿಷ್ಟು ಜನ ಸಿ ಅಂತ ಹಾಕಾಕತ್ತಾರೆ, ಸ್ಕೇರ್ಡ್ ಅಂತೇಳಿ. ಆ ಆನ್ಸರ್ನ ಇದನ್ನ ಒಂದ್ಸತ ಚೆಕ್ ಮಾಡ್ಕೊಳ್ರಿ. ಸ್ಕೇರ್ಡ್ ಅಂದ್ರೆ ಭಯ ಅಂತಾನು ಕೂಡ ಕರಿತೀವಿ. ಹ್ಮ್ ಈ ತರ ಆಗ್ತದ. The I am very much afraid of the big dog. Hmm okay, ಹೌದು, ಸಿಟ್ಟು ಬರೋಕ್ಕಿಂತ ಭಯನೇ ಆಗ್ತದೆ. ಇದನ್ನೇ ರೈಟ್ ಆನ್ಸರ್. ಹೌದು, ನಾವು ಗಾಬರಿ ಆಗ್ತೇವೆ. ಹ್ಮ್ ಏನಾದ್ರೂ ನಮ್ಗ ದೊಡ್ಡ ನಾಯಿ, ದೊಡ್ಡ ಪ್ರಾಣಿಗಳು ಏನಾದ್ರೂ ಬಂದುವಪ್ಪ ಅಂದ್ರೆ ಹ್ಮ್ ಓಕೆ, ಸಿ ಸಿನೇ ರೈಟ್ ಆನ್ಸರ್ ಆಗ್ತದೆ. ಹೌದು, ಸ್ಕೇರ್ಡ್. ನಾವು ಸಿಟ್ಟು ಬರೋದಕ್ಕಿಂತ ನಮ್ಗೆ ಸಿಟ್ಟು ಬರೋ ಅದನ್ನ ಏನಾದ್ರೂ ನಮ್ಗೆ ಪಿಡಿತಪ್ಪ ಅಂದ್ರೆ ಅಷ್ಟೇ ಸಿಟ್ಟು ಬರ್ತದೆ, ಅದಕ್ಕಿಂತ ನಮ್ಗೆ ಫಸ್ಟಿಗೆ ಭಯಾನ ಆಗ್ತದೆ. ಹೌದು, ಸಿನೇ right answer. Next questions.
Next questions. I many soldiers came out of came out of Shabale mouth, udder and hair tail. ಏನಿದು ಕ್ವಶನ್ಸ್ ಬಂತಲ್ಲ ಇಲ್ಲಿ ನಿಮ್ಮ ಪಾಠದ ಏನಾದ್ರು ಕ್ವಶನ್ಸ್ ಬಂದತ್ತಂದ್ರೆ ಇದು Vasishtha refuse to give Shabale, Kaushika and his army. ಯಾಕಂದ್ರೆ ಇದು ನಾ ಕೇಳಿ ನಾವು ಹುಡುಗರು ಏನು ಶಬಾಲೆ ಕೌಶಿಕ ಅಂತೇಳಿ ಹೇಳ್ತಿರ್ತಿರ್ತಾವೆ. ಅಂದ್ರೆ ಇಂಗ್ಲೀಷ್ ಒಳಗಡೆ ನಿಮ್ಮ ಕ್ಲಾಸ್ ಹೇಳೋದವ್ರಿಗೆ ಗೊತ್ತಿರ್ತದೆ. ನಿಮ್ಮ ಪಾಠದಲ್ಲಿ ಏನಾದ್ರು ಬಂದಿತ್ತಪ್ಪ ಅಂತ ಕ್ವಶನ್ಸ್ನ ಇಲ್ಲಿ ಹಿಂದೆ ಮುಂದೆ ವರ್ಡ್ಸ್ಗಳಾಗಿದ್ದಾವೆ, ಅದನ್ನ ಸರಿಯಾಗಿ ಗುರುತಿಸಿ ಆನ್ಸರ್ ಮಾಡ್ರಪ್ಪ ನೋಡೋಣ. ಮೂವತ್ತಾರು. Kaushika and his army came to Vasishtha hut. ಒಂದು ಫಸ್ಟ್ಗೆ Kaushika and his army came to Vasishtha hut. Next Vasishtha refuse to give Shabale. ಹಾ, ಇದಕ್ಕೆ ಸರಿ ಹೊಂದಿಸ್ತಾ ಇದೆ ನೋಡ್ರಿ. ಮೂವತ್ತಾರು ಫಸ್ಟ್ಗೆ ಮೂರು ಬರ್ಬೇಕು, ನೆಕ್ಸ್ಟ್ಗೆ ಎರಡು ಇರ್ಬೇಕು. ಮೂರು ಮತ್ತು ಎರಡು ಆಪ್ಷನ್ಸ್ ತೆಗಿಯಲ್ಲೈತೆ, ಅದನ್ನ ಚೆಕ್ ಮಾಡ್ಕೊಂಡ್ಬಿಡು. ನಾಲ್ಕು ಎರಡು ಮೂರು ಐತಿ. ಫಸ್ಟಿಗೆ ಮೂರು ಬರ್ಬೇಕು, ಇಲ್ಲಿ ಎರಡು ಐತಿ, ಫಸ್ಟಿಗೆ ಇಲ್ಲಿ ಒಂದು ಅದು ಮುಗೀತು ಆಯ್ತು. ಹಾ, ಹಾಗಾದ್ರೆ options C C right answer ಆಗ್ತದೆ ನೋಡ್ರಿ. ಯಾರ್ಯಾರು ಸಿ ಅಂತ ಆನ್ಸರ್ ಹಾಕಾಗುತ್ತಾರೆ ಅಲ್ಲಿ? ನೇತ್ರಾವತಿ, ಶಿಲ್ಪ, ಹ್ಮ್, ವರುಣ, ತುಫಾನ್, ಓಕೆ, ವಿಜಯಲಕ್ಷ್ಮಿ, ಎಲ್ಲರೂ ಸಿ ಅಂತ ಆನ್ಸರ್ ಹಾಕಾಗ್ತಾರೆ. ಮಂಜು, ಹ್ಮ್, Swami Vivekananda P S Madiyal, C, Aditi K, ಹಾ, C is the right answer ನೋಡಿ. ಅದಾದ ನಂತರ Vasishtha refuse to give Shabale. Next Kaushika left his kingdom to become a sage. ಹಾ, ಇವೆಲ್ಲ ಜಂಬಲ್ಡ್ ಆಗಿದ್ದಾವೆ ಸ್ಟೋರಿ, ಅದನ್ನ ನಾವು ರಿಅರೇಂಜ್ ನ ಮಾಡಿದ್ದೀವಿ. Next questions. The early bird catches the worm. What is the meaning of the proverb? The The early bird catches the worm. What is the meaning of this proverb? Santosh Nandagavi. Okay, next questions answer ಮಾಡ್ರಿ. ತರ್ಟಿ ಸೆವೆನ್ ಕ್ವಶನ್ಸ್ ಏನಿದು answer? First first bird catches the first worm. You should be early to everything. Early persons gets the food first. Nine questions. First person gets the best opportunity. ಹಾ, ರೈಟ್ ಆನ್ಸರ್ ಇದಕ್ಕೆ ಯಾವ್ದಪ್ಪ ಅಂದ್ರೆ, ಹಾ, ಇಲ್ಲಿ ನಾವು ಕನ್ನಡದ ನುಡಿಗಟ್ಟುಗಳನ್ನು ಕೇಳ್ತೇವೆ, ಅದಕ್ಕೆ ರಿಲೇಟೆಡ್ ಒಂದು ಅರ್ಥನ ಕೊಡ್ತಾನೆ. The early bird catches the worm ಅಂದ್ರೆ ಫಸ್ಟ್ ಪರ್ಸನ್ಸ್ ಯಾರು ಹೋಗ್ತಾರೆ ಅವ್ರಿಗೆ ಬೆಸ್ಟ್ ಅಪಾರ್ಚುನಿಟಿ ಏನಾಗ್ತವಪ್ಪ ಅಂದ್ರೆ ನಮ್ಗೆ ಸಿಗ್ತಾವೆ. ಹೀಗಾಗಿ ಇದರ ಅರ್ಥ ಆಪ್ಷನ್ಸ್ ಡಿ ಏನಾಗ್ತದಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. Early person gets the food first, ಇದಕ್ಕ ಡಿ ರೈಟ್ ಆನ್ಸರ್ ಆಗ್ತದೆ.
ಹಾ, ಚೆಕ್ ಮಾಡ್ರಿ. ಇಂಥವೆಲ್ಲ ಕ್ವಶನ್ಸ್ಗಳನ್ನ ಏನಾಗಿರ್ತಾವಪ್ಪ ಅಂದ್ರೆ ಬಂದಿರ್ತಿರ್ತಾವೆ. ಅದಕ್ಕೆ ನಾವು ಆ ಕನ್ನಡ ಮತ್ತು ಇಂಗ್ಲಿಷ್ನ ಎಲ್ಲಿ ಏನ್ ಮಾಡಲ್ಲಪ್ಪ ಅಂದ್ರೆ ಹೇಳಕ್ ಹೋಗಂಗಿಲ್ಲ. ಯಾಕಪ್ಪ ಅಂದ್ರ ಇಲ್ಲಿ ಏನಾದರೂ ತಪ್ಪಿದ್ವಪ್ಪ ಅಂದ್ರ ವಾದ ಮಾಡ್ತಿರ್ತಿರ್ತಾರೆ. ಆ ವಾದಕ್ಕ ನಾವು ಪರಿಪೂರ್ಣತವಾಗಿ ಅವ್ರಿಗೆ ಆನ್ಸರ್ ಹೇಳಬೇಕಾಗ್ತದೆ. ಅದ್ರ ಸಲುವಾಗಿ ಕನ್ನಡ ಇಂಗ್ಲಿಷ್ನ ನಾ ಎಲ್ಲಿ ಟೀಚ್ ಮಾಡಲ್ಲ. ಮತ್ತು ಇನ್ನೊಂದು ಬರ್ತದೆ ಹಿಂದಿ, ಒಟ್ಟ ಲ್ಯಾಂಗ್ವೇಜ್ಗಳ ಕ್ಲಾಸ್ ಮೇಲೆ. ಗಣಿತ ಕೇಳು, ಗಣಿತ ಓಕೆ, ಕ್ವಶನ್ಸ್ ನೀ ಹೆಂಗೆ ಬೇಕಂದಂಗೆ ಕೇಳು, ಅಲ್ಲಿ ಆನ್ಸರ್ ಮಾಡ್ತೀವಿ. ವಿಜ್ಞಾನ ಕೇಳು, ಹ್ಮ್ ಸಮಾಜ ವಿಜ್ಞಾನ ಕೇಳು, ಯಾಕಂದ್ರೆ ಅವಕ್ಕನ್ನ ಹೇಳಿ ಹೇಳಿ ನಮ್ಗೆ ರೂಢಿ ಇದೆ. ಅದ್ರ ಸಲುವಾಗಿ ನಿಮ್ಗೆ ನೀವು ಇಂಗ್ಲೀಷ್ ಕ್ಲಾಸ್ ಮಾಡ್ರಿ ಮಾಡ್ರಿ ಅಂದಿದ್ದಕ್ಕೆ ನಾನು ಸುಮ್ಮನೆ ಕ್ವಶನ್ ಪೇಪರ್ನ ಹಾಕೀನಿ. Next questions, the eighth month of the calendar year is ಯಾವುದು ಅಂದ್ರೆ ಎಂಟನೇ ತಿಂಗಳು ಯಾವುದು ಕ್ಯಾಲೆಂಡರ್ ಒಳಗಡೆ? August, July, September, October. ಮೇಘನಾ okay. Next questions, eighth Swami Vivekananda. ಹಾ, ಎ ಅದಿತಿ ಮೂವತ್ತೆಂಟು ಎ ಆಗಸ್ಟ್. ಆಗಸ್ಟ್ ಎಂಟನೇ ತಿಂಗಳು ಹೌದಾ? ಹೌದು, ಆಗಸ್ಟ್. ಆಗಸ್ಟ್ ಒಳಗಡೆ ಎಷ್ಟು ದಿನಗಳಿರ್ತವೆ? ತರ್ಟಿ ಒನ್ ಡೇಸ್ ನಮ್ಗೆ ಆಗಸ್ಟ್ ದಿನ ಒಳಗಡೆ ಕಂಡು ಬರ್ತವೆ. ಹಾಗಾದ್ರೆ ಆಗಸ್ಟ್ ಇದು ಎಷ್ಟನೇ ತಿಂಗಳಪ್ಪ ಅಂದ್ರೆ ಎಂಟನೇ ತಿಂಗಳ. ಹೀಗಾಗಿ option C right answer. June ಆರನೇ ತಿಂಗಳ, ಜುಲೈ ಏಳನೇ ತಿಂಗಳ, ಹೌದಾ? ಇದು ಸೆವೆಂತ್. ಇನ್ನು ಅಕ್ಟೋಬರ್ ಮತ್ತು ಸೆಪ್ಟೆಂಬರ್ ತಿಂಗಳುಗಳು ಹನ್ನೆರಡು ತಿಂಗಳುಗಳನ್ನು ನಿಮ್ಗೆ ಯಾವ್ಯಾವ ಅನ್ನೋದು ಗೊತ್ತಿರಲಿ. Next, I park my bike near the gate. Identify the underline word. Identify the underline word ಯಾವುದು? ಇಲ್ಲಿ ಪಾರ್ಕ್ನ ಏನ್ ಮಾಡ್ಯಾರಪ್ಪ ಅಂದ್ರೆ ಅಂಡರ್ಲೈನ್ ಮಾಡಿದ್ದಾರೆ. ಹಾಗಾದ್ರೆ ಇದು ಯಾವುದು? ನೌನೋ, verb, preposition, adjective. Thirty answer A. Okay, next thirty nine questions right answer ಹಾಕ್ರಪ್ಪ. Thirty nine questions answer hundred percentage A. ಮತ್ತೆ ನೌನಾದು ನಾಮಪದ, ಪಾರ್ಕ್ ಅನ್ನೋದು ಒಂದು ನಾಮಪದ. Vidyashree, Aditi, I park my bike near the gate. Park ಅನ್ನೋದು ನಾಮಪದನ. ನಲ್ ಮೂವತ್ತೊಂಬತ್ತು ಎ ಎ ಎ ಅಂತ ಹಾಕಿದ್ರಿ, ಒಂದಿಷ್ಟು ಜನ ವರ್ಬ್ ಅಂತ ಹಾಕಿರಿ. ಹ್ಮ್ ರೈಟ್ ಆನ್ಸರ್ ಯಾವ್ದಿದ್ರ? ಪಾರ್ಕ್.
Right answer ಆಪ್ಷನ್ಸ್ನ ಏನು ಹಾಕಾಕತ್ತೀರಪ್ಪ ಅಂದ್ರೆ ಎ ಅಂತ ಹಾಕಾಕತ್ತೀರಿ. A is the right answer ಆಗ್ತದೆ. ಇಲ್ಲಿ ನೌನ್ಕ ನಾವೇನು ಮಾಡಕಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಯಾಕ ಇಲ್ಲಿ ಪಾರ್ಕ್ ಲ್ಯಾಂಡ್ ಅನ್ನು ಮಾಡಾಕತ್ತೀರಿ ನೀವು, ಲ್ಯಾಂಡ್ ಮಾಡಾಕತ್ತಿದ್ರಪ್ಪ ಅಂದ್ರ ಅದು ನಾಮಪದ. ಇದು ಬೋತ್ ನಾಮಪದ ಮತ್ತು ವರ್ಬ ಎರಡರಲ್ಲಿನೂ ಯೂಸ್ ಆಗ್ತದೆ. I park my bike near the gate. ಇಲ್ಲಿ ನಾ ಏನ್ ಮಾಡತ್ತೀನಪ್ಪ ಅಂದ್ರೆ ನನ್ನ ಬೈಕ್ನ ಇಲ್ಲಿ ಸ್ಟಾಪ್ ಮಾಡ್ತಾ ಇದ್ದೀನಿ, ಲ್ಯಾಂಡ್ ಮಾಡ್ತಾ ಇದ್ದೀನಿ. ಲ್ಯಾಂಡ್ ಮಾಡ್ತಿದ್ನಪ್ಪ ಅಂದ್ರೆ ನೀ ಆನ್ಸರ್ನ ಏನ್ ಹಾಕ್ಬೇಕಪ್ಪ ಅಂದ್ರೆ ಆ, ಇಲ್ಲಿ ನೌನ್ ಒಳಗಡೆ ಹಾಕ್ಬೇಕು. Next last questions, forty questions right answer ಯಾವ್ದಪ್ಪ ಅಂದ್ರೆ the young one of the the young one of a cat is called a cub, a calf, a puppy, a kitten. ಏನಂತ ಕೇಳ್ತಾರೆ? ದೊಡ್ಡ ಬೆಕ್ಕನ್ನ, ತರುಣ ಬೆಕ್ಕನ್ನ ನಾವು ಏನಂತ ಕರಿತೀವಿ? ಕಿಟನ್ ಅಂತ ಕರಿತೇವ. ಎಸ್, ನಲವತ್ತು D is the right answer. ಯಾವುದು? D is the right answer. ನಲವತ್ತು D is the right answer. ಹಾ, ಓಕೆ, ಇದು ಒಂದೇ ಕ್ವಶನ್ ಪೇಪರ್ ಐತ್ರಿ. ನೀವು ಒಂದೇ ಕ್ವಶನ್ ಪೇಪರ್ ನಾ ಸ್ಕ್ಯಾನ್ ಮಾಡಿದೆ, ಅದಕ್ಕೋಸ್ಕರ ಇಲ್ಲ ಐದೇ ಗಂಟೆಕ ಒಂದು ಅರ್ಧ ತಾಸು ಒಳಗಡೆ ಒಂದು ಹತ್ತು ಹದಿನೈದು ನಿಮಿಷ ಅಷ್ಟೇ ಕ್ಲಾಸ್ನ ಹಾಕಿದ್ದೇನೆ ಇದನ್ನ. ಆ ಒಂದೇ ಕ್ವಶನ್ ಪೇಪರ್ ಇತ್ತದು. ಏನ ಕ್ವಶನ್ ಪೇಪರ್ನ ಏನು ಮಾಡಿಲ್ಲಪ್ಪ ಅಂದ್ರೆ ಸ್ಕ್ಯಾನ್ ಮಾಡಿಲ್ಲ. ಹದಿನೈದು ಇಪ್ಪತ್ತಕ್ಕೆ ಎಷ್ಟು ಮಾರ್ಕ್ಸ್ ಬಂದವಪ್ಪ ನಿಮ್ಗೆ? ಇಪ್ಪತ್ತಕ್ಕ ಇಂಗ್ಲೀಷ್ ಒಳಗಡೆ ಹದಿನೆಂಟು ಹತ್ತೊಂಬತ್ತು ಮಾರ್ಕ್ಸ್ ತಗೋಬೇಕು. ಬೈ ಚಾನ್ಸ್ ನೀವು ಮಿಸ್ ಆದ್ರೂ ಕೂಡ ಹದಿನೇಳು ಮಾರ್ಕ್ಸ್ ಆದ್ರೂ ಇಂಗ್ಲೀಷ್ನಾಗ ತೆಗಿಬೇಕು. ಅಂದ್ರ ನೀವು ಎಲ್ಲಾ ಸಬ್ಜೆಕ್ಟ್ನಾಗ ಎಲ್ಲಾರು ಹತ್ತೊಂಬತ್ತು ಇಪ್ಪತ್ತು ತಗೋತಾರ, ಇಂಗ್ಲೀಷ್ನಾಗ ಸ್ವಲ್ಪ ಮಿಸ್ ಆಗಿರ್ತಾವೆ ಎಲ್ಲೋ ಒಂದೊಂದು ಆನ್ಸರ್ಸ್ಗಳು. ಹೀಗಾಗಿ ಮಿನಿಮಮ್ ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಷ್ಟೇ ನಿಮ್ಮ ಮಾರ್ಕ್ಸ್ಗಳು ಇರಬೇಕು. ಆ ನೀವು ಎಲ್ಲರೂ ಏನ್ ಮಾಡಕಪ್ಪ ಅಂದ್ರೆ ಈ ಸದ್ದ ಆರು ಗಂಟೆ ಐದು ನಿಮಿಷಕ್ಕ ಒಂದು ವಿಡಿಯೋ ಅಪ್ಲೋಡ್ ಆಗ್ತದೆ. ಯಾವುದು? ಗಣಿತದ ವಿಡಿಯೋ ಅಪ್ಲೋಡ್ ಆಗ್ತದೆ. ಆ ಗಣಿತ ವಿಡಿಯೋಗಳನ್ನು ನೋಡ್ಕೊಡ್ರಿ. ಹ್ಮ್ ಗಣಿತದ ವಿಡಿಯೋ ನೋಡ್ಕೊಡ್ರಿ. ನೆಕ್ಸ್ಟ್ ಆರು ಗಂಟೆ ನಲವತ್ತೈದು ನಿಮಿಷಕ್ಕ ಒಂದು ಕನ್ನಡ ಕನ್ನಡ ವಿಡಿಯೋ ಅಪ್ಲೋಡ್ ಆಗ್ತದ. ಕನ್ನಡ ವಿಡಿಯೋಗಳನ್ನು ನೋಡ್ಕೊಡ್ರಿ. ಎರಡು ವಿಡಿಯೋಗಳು ಏನಾಗ್ತಾವಪ್ಪ ಅಂದ್ರೆ ಈ ಸದ್ದ ನಿಮ್ಗೆ ಅಪ್ಲೋಡ್ ಆಗ್ತವೆ, ಅವಕ್ಕೂ ನೋಡ್ಕೊಡ್ರಿ. ಹರ್ಷವರ್ಧನ, ಹ್ಮ್ ಯಾಕಪ್ಪ ನೀ ನಾ ಬಳತ ಫಸ್ಟ್ ಸ್ಟಾರ್ಟಿಂಗ್ ಮಿತ್ ಬಂದಿದ್ದಿಲ್ಲ, ಹೌದಾ? ಟೈಮ್ ಹೇಳತ್ತ ನೋಡ್ರಿ, ಆರು ಗಂಟೆ ಐದು ನಿಮಿಷಕ್ಕೆ ಗಣಿತ ಒಂದು ವಿಡಿಯೋ ಅಪ್ಲೋಡ್ ಆಗ್ತದ, ಅದನ್ನ ನೋಡ್ರಿ. ಆರು ನಲವತ್ತೈದಕ್ಕೆ ಕನ್ನಡ ಅಪ್ಲೋಡ್ ಆಗ್ತದ, ಕನ್ನಡ ನೋಡ್ರಿ. ಇನ್ನು ನೆಕ್ಸ್ಟ್ ಇದು ಒಂದೊಂದು ಅವು ಏನಪ್ಪಾ ಅಂದ್ರೆ ಹತ್ತತ್ತು ನಿಮಿಷದ ವಿಡಿಯೋ ಅದಾವ ಅಷ್ಟೇ. ಹತ್ತತ್ತು ನಿಮಿಷ ನಾನು ನೋಡೋಟಿಗೆ ನಾನು ಹೊಳ್ಳಿ ಏಳು ಗಂಟೆ ಕ್ಲಾಸಿಗೆ ಮತ್ತೆ ಬರ್ತೇನೆ, ಲೈವ್ ಕ್ಲಾಸಿಗೆ ಸೆವೆನ್ ಪಿ ಎಮ್ಗೆ ಮ್ಯಾಥ್ಸ್ನ ಡಿಸ್ಕಸ್ ಮಾಡ್ತೇನೆ, ಮ್ಯಾಥ್ಸ್. ಓಕೆ, ಇಷ್ಟು ಇವತ್ತಿನ ಶೆಡ್ಯೂಲ್.
ಇವತ್ತಿನ ಶೆಡ್ಯೂಲ್ ಗೊತ್ತಾಯ್ತು ಅನ್ಕೊಂಡಿದ್ದೀನಿ. ಹಾಲ್ ಟಿಕೆಟ್ನ ಎಲ್ಲಾರು ತೊಗೊಂಬಂದಿರಿ ನಿಮ್ಮ ಹಾಲ್ ಟಿಕೆಟ್ಗಳನ್ನು? Sir, the class is live. ಏನು ಅದು? ಹ್ಮ್ sir, you the class is live ಅದು ಏನದು ಮೀನಿಂಗ್ ಇರಲಿ. ಹ್ಮ್ ಸೆವೆನ್ ಗಂಟೆಗೆ ಮ್ಯಾಥ್ಸ್ ಇರ್ತದೆ, ಏಳು ಗಂಟೆಗೆ ಮ್ಯಾಥ್ಸ್ ಕ್ಲಾಸು ಲೈವ್ ಕ್ಲಾಸ್ ಇರ್ತದ. ಆರು ಗಂಟೆ ಐದು ಐದು ನಿಮಿಷಕ್ಕೆ ಒಂದು ಮ್ಯಾಥ್ಸ್ ವಿಡಿಯೋ ಅಪ್ಲೋಡ್ ಆಗ್ತದೆ, ಅದನ್ನ ನೋಡ್ಕೊಳ್ರಿ. ನೆಕ್ಸ್ಟ್ ಓಕೆ, ಹಾಲ್ ಟಿಕೆಟ್ ತಕೊಂಡ್ರೆ ಓಕೆ. ಆರು ಗಂಟೆ ಐದು ನಲವತ್ತೈದು ನಿಮಿಷಕ್ಕೆ ಒಂದು ಕನ್ನಡ ಇರ್ತದೆ, ನಾವು ಹತ್ತು ನಿಮಿಷದ ವಿಡಿಯೋ ಅದು ನೋಡ್ಕೊಂಡ್ಬಿಡ್ರಪ್ಪ. ಓಕೆ, ಬಾಯ್ ಎಲ್ಲರಿಗೆ.